ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಒತ್ತಡ ನಿರ್ವಹಣೆ ಈ ಕುರಿತು ಶಿವಮೊಗ್ಗ ಸುಬ್ಬಯ್ಯ ಸಮೂಹ ಸಂಸ್ಥೆಯ ಶರೀರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಚೇತನ್ ಹೆಚ್.ಎ ಅವರೊಂದಿಗೆ ಸಂದರ್ಶನ.
ಕೇಳುಗರೆ, ವಿಶ್ವಾದ್ಯಂತ 79% ಜನಸಂಖ್ಯೆಯರು ತಮ್ಮ ದೈನಂದಿನ ಬದುಕಿನಲ್ಲಿ ಒತ್ತಡಕ್ಕೊಳಗಾಗಿದ್ದಾರೆ ಅಂತ ಅಂಕಿಅಂಶಗಳು ಸೂಚಿಸಿವೆ. ಹಾಗಿದ್ದಲ್ಲಿ ಈ ಒತ್ತಡ ನಿಜವಾಗಿಯೂ ಅಷ್ಟು ದೊಡ್ಡ ಸಮಸ್ಯೆನಾ? ಇದರ ನಿರ್ವಹಣೆ ಹೇಗೆ ಮಾಡೋದು ಅನ್ನೋದರ ಕುರಿತು ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಚೇತನ್ ಹೆಚ್.ಎ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಶರೀರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಈ ವಿಭಾಗದ ಮುಖ್ಯಸ್ಥರು ಕೂಡ. ಹಾಗೆಯೇ ಇವರು ಭಾರತೀಯ ವೈದ್ಯಕೀಯ ಸಂಘದ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಚೇತನ್ ಅವರೇ.
ನಮಸ್ಕಾರ.
ಡಾಕ್ಟರ್, ಈ ಮಾನಸಿಕ ಅಥವಾ ದೈಹಿಕ ಒತ್ತಡ ಹೇಗೆ ಉಂಟಾಗುತ್ತೆ? ಇದಕ್ಕೇನೆಲ್ಲ ಕಾರಣಗಳಿವೆ?
ಒತ್ತಡ ಇದಕ್ಕೆ ಬಹಳಷ್ಟು ಡೆಫಿನೇಷನ್ಸ್ ಇದೆ. ಬೇರೆ ಕಾಯಿಲೆನ ನಾವೊಂದು ನಿಗದಿಯಾಗಿ ಇದೇ ಒತ್ತಡ ಅಂತ ಹೇಳ್ತೀವಲ್ಲ, ಆ ಥರ ಹೇಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ಅದಕ್ಕೆ ಒಂದು ರೀತಿಯ ನ್ಯಾಯಯುತವಾಗಿ ಅದನ್ನ ಹೇಗೆ ಎಕ್ಸ್ಪ್ಲೈನ್ ಮಾಡೋದು ಅನ್ನೋಕ್ಕೆ ಕೆಲವೊಂದು ಪ್ರಯತ್ನ ನಡೆದಿದೆ. ಸೊ ಈಗ ಒತ್ತಡದಲ್ಲಿ ಎರಡು ವಿಧ, ಒಂದು ಎಕ್ಸ್ಟರ್ನಲ್, ಒಂದು ಇಂಟರ್ನಲ್. ಅಂದರೆ ಹೊರಗಡೆ ನಡೆಯುವ ವಿಚಾರಗಳಿಗೆ ನಮ್ಮ ದೇಹ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದು ಒಂದು ಎಕ್ಸ್ಟರ್ನಲ್ ಅಂತೀವಿ. ಇಂಟರ್ನಲ್, ನಾವೇ ಮಾನಸಿಕವಾಗಿ ಕೆಲವೊಂದು ವಿಚಾರನ ತಪ್ಪು ತಿಳ್ಕೊಂಡು ಅದ್ರ ಬಗ್ಗೆ ಕೊರಗುವಂಥದ್ದಾಗಲಿ, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿ ಭಯ ಬೀಳುವಂಥದ್ದಾಗಲಿ, ಇದನ್ನ ಇಂಟರ್ನಲ್ ಅಂತ ಹೇಳ್ತೀವಿ. ಅಥವಾ ಇನ್ನೊಂದು ರೀತಿ ವಿಂಗಡಣೆ ಮಾಡೋದಾದ್ರೆ ಫಿಸಿಕಲ್ ಆ್ಯಂಡ್ ಸೈಕಲಾಜಿಕಲ್ ಅಂತೀವಿ. ಸೈಕಲಾಜಿಕಲ್, ಮಾನಸಿಕವಾಗಿ ನನಗೆ ತುಂಬ ಹಿಂಸೆ ಆಗ್ತಿದೆ, ಒಂದು ಕಡೆ ನನಗೆ ಜಾಬ್ ಸಿಕ್ಕಿಲ್ಲ, ಒಂದು ಕಡೆ ನನ್ನ ಸಾಲಗಳು ತೀರಿಲ್ಲ, ಒಂದು ಕಡೆ ಮಗನ ಮದುವೆ ಆಗಿಲ್ಲ, ಈ ಥರ ಎಲ್ಲ ಒತ್ತಡಗಳು ಮಾನಸಿಕ ಒತ್ತಡಕ್ಕೆ ಒಳಪಡುತ್ತೆ. ಸೊ ಈಗ ಜನರಲ್ ಆಗಿ ನಾವು ಫಿಸಿಕಲ್ ಒತ್ತಡನ ಒತ್ತಡ ಅಂತ ಅನ್ಕೊಳೋದೇ ಇಲ್ಲ. ಯಾಕಂದ್ರೆ ಅವತ್ತು ನಾವು ಚೆನ್ನಾಗಿ ನಿದ್ದೆ ಮಾಡಿದ್ದೇ ಆದ್ರೆ, ಊಟ ಆಹಾರ ಎಲ್ಲ ಸೇವನೆ ಮಾಡಿ ಅದು ಅದ್ರ ಪಾಡಿಗೆ ಅದು ಅಡ್ರೆಸ್ ಆಗೋಗುತ್ತೆ. ಸೊ ಆಲ್ಮೋಸ್ಟ್ ಇವತ್ತು ನಾವೇನೇ ಮಾತಾಡಿದ್ರು ಸೈಕಲಾಜಿಕಲ್ ಸ್ಟ್ರೆಸ್ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಇದರಲ್ಲಿ ನಮಗೆ ಮೇನ್ ಬರುವಂಥದ್ದೇನು ಅಂದ್ರೆ, ಸ್ಟ್ರೆಸ್ ಅಂದ್ರೆ ನಾರ್ಮಲಿ ನಾವು ಅನ್ಕೊಂಡಿರೋದಕ್ಕಿಂತ ನಿಜಾಂಶದ ಸಿಚುಯೇಷನ್ ಬೇರೆ ತರ ಇದ್ರೆ, ಅದು ನಮಗೆ ತಡ್ಕೊಳಕ್ ಆಗ್ದಲೇ ಇದ್ರೆ ಉಂಟಾಗೋ ಒಂದು ಮಾನಸಿಕ ಸ್ಥಿತಿನೇ ಸ್ಟ್ರೆಸ್ ಅಂತ ಹೇಳಿ ಹೇಳ್ಬೋದು. ಸ್ಟ್ರೆಸ್ನ ಇನ್ನ ಎರಡು ರೀತಿಲಿ ವಿಂಗಡಣೆ ಮಾಡ್ತಾರೆ, ಗುಡ್ ಸ್ಟ್ರೆಸ್ ಹಾಗೂ ಬ್ಯಾಡ್ ಸ್ಟ್ರೆಸ್ ಅಂತ ಹೇಳಿ. ಸೊ ಹೇಗೆ ಈಗ ನಾವು ಯಾವುದೇ ಒಂದು ಒಳ್ಳೆ ವಿಚಾರ ತುಂಬಾ ಆದ್ರೂ ಕೆಟ್ಟದು ಅಂತ ಹೇಳ್ತೀವೋ, ಹಾಗೆ ಕೆಲವೊಂದು ಕೆಟ್ಟ ವಿಚಾರಗಳು ಕೂಡ ಕೆಲವೊಂದು ರೀತಿಲಿ ನಮಗೆ ಅನುಕೂಲ ಆಗುತ್ತೆ. ನಮ್ಮ ದೈನಂದಿನ ಜೀವನದಲ್ಲಿ ಸ್ಟ್ರೆಸ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಇದ್ರೇನೆ ನಮ್ಮ ಎಫಿಷಿಯನ್ಸಿ ಹಾಗೂ ನಾವು ಆಕ್ಟಿವ್ ಆಗಿರ್ಲಿಕ್ಕೆ ಸಾಧ್ಯ. ಸೊ ಅಷ್ಟು ಪ್ರಮಾಣದಲ್ಲಿದ್ದು ನಾವು ತಡ್ಕೊಳ್ತೀವಿ ಅಂದ್ರೆ ಅಂಥದಕ್ಕೆ ನಾವು ಗುಡ್ ಸ್ಟ್ರೆಸ್ ಅಂತ ಹೇಳಿ ಹೇಳ್ತೀವಿ. ಸೊ ಬಳಸದಲ್ಲೇ ಇದ್ರೆ ಯಾವುದೇ ವಸ್ತುನು ನಿಷ್ಕ್ರಿಯಗೊಂಡು ಅದು ಉಪಯೋಗಕ್ಕೆ ಬರೋದಿಲ್ಲ. ಇದಕ್ಕೆ ನಾವು ಡಿಸ್ಯೂಸ್ ಅಟ್ರೋಫಿ ಅಂತೀವಿ. ನಮ್ಮ ಬ್ರೈನ್ ಆಗ್ಲಿ, ನಮ್ಮ ಮಾನಸಿಕ ಇದೇನಿದೆ ಅವು ಕೂಡ ಹಾಗೆ, ಅದಕ್ಕೆ ಮೇಲೆ ಮೇಲೆ ಅದಕ್ಕೆ ಕೆಲಸ ಕೊಡದಲ್ಲೇ ಇದ್ರೆ ಅದು ನಿಷ್ಕ್ರಿಯ ಆಗೋಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಸ್ಟ್ರೆಸ್ ಸ್ವಲ್ಪ ಒಳ್ಳೇದೆ.
ಸರಿ ಡಾಕ್ಟರ್, ಇನ್ನೂ ಈ ಒತ್ತಡದಲ್ಲಿ ಯಾವ್ದಾದ್ರು ವಿಧಗಳಿದಾವ?
ಈಗ ಅದನ್ನ ಒಂದು ಮೇಜರ್ ಆಗಿ ನಾಲ್ಕು ರೀತಿ ವಿಂಗಡಣೆ ಮಾಡ್ತಾರೆ. ಮೊದಲನೇದು ಕ್ರೈಸಿಸ್ ಅಥವಾ ಕೆಟಾಸ್ಟ್ರೋಫಿಸ್ ಅಂತ ಹೇಳ್ತೀವಿ. ಅಂದ್ರೆ ಅನ್ಕೊಂಡೇ ಇರಲ್ಲ ಅಂತದ್ ನಡೆಯುತ್ತೆ ಅಂತ, ಅಂತದ್ ನಡೆದಾಗ ಅದಕ್ಕೆ ಕ್ರೈಸಿಸ್ ಅಂತ ಹೇಳಿ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಫ್ಲಡ್ಸ್ ಬಂದಿರ್ಬೋದು, ಒಂದು ಭೂಕಂಪನ ಆಗಿರ್ಬೋದು. ಸೊ ಈ ತರ ಸಡನ್ ಆಗಿ ನ್ಯಾಚುರಲ್ ಕೆಲಾಮಿಟೀಸ್ ಏನಾರ ಆದ್ರೆ ಅದಕ್ಕೆ ನಾವು ಆ ವಿಂಗಡಣೆಯಲ್ಲಿ ಬರುತ್ತೆ. ಇನ್ನೊಂದು ಮೇಜರ್ ಲೈಫ್ ಇವೆಂಟ್ಸ್, ನಮ್ಮ ಜೀವನದಲ್ಲಿ ಆಗುವಂತ ಮೇಜರ್ ಲೈಫ್ ಇವೆಂಟ್ಸ್ ಲೈಕ್ ಮದುವೆ ಇರ್ಬೋದು, ಶಾಲೆಯಿಂದ ಕಾಲೇಜಿಗೆ ಹೋಗೋ ಟೈಮ್ ಇರ್ಬೋದು, ಯಾರ್ದಾರ ಹತ್ರ ಸಂಬಂಧಿಕರದು ಡೆತ್ ಆಗಿರ್ಬೋದು. ಸೊ ಇವೆಲ್ಲ ಮೇಜರ್ ಲೈಫ್ ಇವೆಂಟ್ಸ್ ಎರಡನೇ ಕೆಟಗರಿ ಬರುತ್ತೆ. ಇನ್ನೊಂದು ಡೈಲಿ ಹಸಲ್ಸ್. ಈಗ ನಮಗೆ ಬಸ್ಸಲ್ಲಿ ಹೋಗಬೇಕು, ಅಲ್ಲೆಲ್ಲೋ ಇಳಿದ್ಬಿಟ್ಟು ಇನ್ನೊಂದು ಕಡೆ ನಾವು ಟ್ಯಾಕ್ಸಿಲಿ ಹೋಗ್ಬೇಕು. ಸೊ ಈ ಥರ ನಮಗೆ ದೈನಂದಿನ ಚಟುವಟಿಕೆಗಳಲ್ಲಿ ಬರುವಂಥ ಏನು ಆಕ್ಟಿವಿಟಿ ಇದೆ ಅದನ್ನೆಲ್ಲ ಡೈಲಿ ಹಸಲ್ಸ್ ಅಂತ ಹೇಳ್ತೀವಿ. ಇನ್ನೊಂದು ಆಂಬಿಯಂಟ್ ಸ್ಟ್ರೆಸರ್ಸ್ ಅಂತ, ಅಂದ್ರೆ ನಾವು ಏನು ಕೆಲಸ ಮಾಡ್ತೀವಿ, ನಾವು ಕೆಲಸ ಮಾಡೋ ಜಾಗದಲ್ಲೇ ಆಗುವಂಥ ಒತ್ತಡ, ಅಲ್ಲಿ ನಮ್ಮ ಟಾಕ್ಸಿಕ್ ಲೀಡರ್ಶಿಪ್ ಇರ್ಬೋದು, ಅನ್ಗ್ರೇಟ್ಫುಲ್ ರೆಸಿಪಿಯೆಂಟ್ಸ್ ಇರ್ಬೋದು. ಅಂದ್ರೆ ನಮಗೆ ಯಾರು ನೇತೃತ್ವ ವಹಿಸಿರ್ತಾರೆ ನಮ್ಮ ವರ್ಕಿಂಗ್ ಎನ್ವೈರ್ಮೆಂಟ್ ಅಲ್ಲಿ, ಅವರು ನಾವು ಮಾಡಿರೋ ಕೆಲಸಕ್ಕೆ ತಕ್ಕಂತ ಪ್ರತಿಫಲ ಕೊಡದಲೆ, ತಕ್ಕಂತ ಮನ್ನಣೆ ಕೊಡದಲೆ ಅವರು ನಮಗೆ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಮನಸ್ಸಲ್ಲಿ ಹೋದ್ರೆ, ಸೊ ಅದನ್ನ ನಾವು ಒಂದು ಸ್ಟ್ರೆಸ್ ಆಗಿನೇ ಪರಿಗಣಿಸ್ತೀವಿ. ಇವೆಲ್ಲದಕ್ಕೂ ಅದು ನಿಜನೇ ಆಗಿರ್ಬೇಕು ಅಂತಿಲ್ಲ. ನಾವು ಎಕ್ಸ್ಪೆಕ್ಟೆಡ್ ಔಟ್ಕಮ್ಗೂ ಅಲ್ಲಿ ನಿಜವಾಗ್ಲೂ ನಡೆಯೋ ಔಟ್ಕಮ್ಗೂ ವ್ಯತ್ಯಾಸ ಬಂದ್ರೆ ಸಾಕು, ನಮ್ಮ ಮನಸ್ಸಲ್ಲಿ ಆ ಗೊಂದಲ ಸ್ಟ್ರೆಸ್ ಆಗಿ ಕಾಣಿಸ್ಕೊಳುತ್ತೆ. ಅದಕ್ಕೆ ಮುಖ್ಯವಾಗಿ ಅನ್ಸರ್ಟನಿಟಿ ಹಾಗೂ ಫಿಯರ್, ಏನ್ ನಡಿಬಹುದು ಅನ್ನೋ ಒಂದು ಭಯ ಏನಿದೆ, ಇದು ಸ್ಟ್ರೆಸ್ಗೆ ಒಂದು ಮೇಜರ್ ಕಾರಣ ಆಗಿ ಪರಿಣಮಿಸುತ್ತೆ. ಸೊ ಸ್ಟ್ರೆಸ್ಗೆ ಇನ್ನೊಂದು ಕಾರಣ ಅಂದ್ರೆ ಮೂರ್ ತರ ವಿಂಗಡಿಸ್ತೀವಿ. ಅಪ್ರೋಚ್ ಅನ್ನೋದು ಒಂದು ಕಾರಣ. ಅಂದ್ರೆ ನನಗೆ ಎರಡು ದಾರಿ ಕಾಣುತ್ತೆ, ಎರಡೂ ಒಳ್ಳೆ ರೀತಿ ಹೋಗೋಕ್ಕೆ ಅವಕಾಶ ಇದೆ, ಯಾವ್ದು ಹೋಗ್ಬೇಕಪ್ಪ ಅನ್ನೋದು ಒಂದು ಸ್ಟ್ರೆಸ್. ಇನ್ನೊಂದು ಅಪ್ರೋಚ್ ಮತ್ತು ಅವಾಯ್ಡೆನ್ಸ್. ಒಂದು ಒಳ್ಳೆ ದಾರಿ ಇದೆ, ಈ ಕಡೆ ಇನ್ನೊಂದು ಕೆಟ್ಟ ದಾರಿ ಇದೆ, ಆದರೆ ಎರಡರಲ್ಲಿ ಯಾವ್ದು ತಗೋಬೇಕು ಅನ್ನೋ ಒಂದು ಆಲೋಚನೆ ಒಂದ್ಸತಿ ಗೊಂದಲ ಉಂಟು ಮಾಡುತ್ತೆ. ಅದು ಎರಡನೇದು. ಮೂರನೇದು ಅವಾಯ್ಡೆನ್ಸ್. ಎರಡು ದಾರಿ ಇದೆ, ಎರಡರಲ್ಲೂ ಕಷ್ಟ ಇದೆ, ಎರಡರಲ್ಲಿ ಒಂದು ಸೆಲೆಕ್ಟ್ ಮಾಡಲೇಬೇಕು, ಯಾವ್ದನ್ನು ಸೆಲೆಕ್ಟ್ ಮಾಡಬೇಕು. ಸೊ ಇದು ಮೂರನೇ ರೀತಿ ತೊಂದರೆ. ಸೊ ಇವೆಲ್ಲದರಲ್ಲಿ ಮಧ್ಯದಲ್ಲಿ ಈ ಸ್ಟ್ರೆಸ್ ಇಂದ ನಮಗೆ ಏನ್ ತೊಂದರೆ ಉಂಟಾಗುತ್ತಪ್ಪ ಅನ್ನೋದಾದ್ರೆ, ಮುಖ್ಯವಾಗಿ ನಮಗೆ ಹಾರ್ಟ್ ಡಿಸೀಸ್. ಯಾಕಂದ್ರೆ ಸ್ಟ್ರೆಸ್ ಅಲ್ಲಿ ನಮಗೆ ಇನ್ಕ್ರೀಸ್ ಆಗೋದು ಸಿಂಪಥೆಟಿಕ್ ಆಕ್ಟಿವಿಟಿ ಅಂತ ಹೇಳ್ತೀವಿ. ಅದರ ಮೇಜರ್ ದುಷ್ಪರಿಣಾಮ ನಮಗೆ ಹಾರ್ಟ್ ಮೇಲಾಗುತ್ತೆ. ಸೊ ಅದ್ರ ಜೊತೆ ರಕ್ತ ಒತ್ತಡ ಏನಿದೆ ಇದು ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಆಮೇಲೆ ಆಂಗ್ಸೈಟಿ, ಡಿಪ್ರೆಷನ್, ಖಿನ್ನತೆಗೆ ಒಳಗಾಗ್ತಾರೆ ಜನ. ಇವೆಲ್ಲದರ ಮಧ್ಯದಲ್ಲಿ ಆಯಸ್ಸು ಕುಂಠಿತಗೊಳ್ಳುತ್ತೆ. ಸೊ ಮಾರ್ಟಾಲಿಟಿ ರೇಟ್ ಜಾಸ್ತಿ ಆಗುತ್ತೆ. ಇವೆಲ್ಲದೂ ಅಫೆಕ್ಟ್ ಆದಾಗ ಮುಖ್ಯವಾಗಿ ನಮಗೆ ತೊಂದರೆಗೆ ಒಳಗಾಗೋದು ಇಮ್ಯುನಿಟಿ. ಸೊ ಇಮ್ಯುನಿಟಿ ಎಫೆಕ್ಟ್ ಆದರೆ ನಿಮಗೆ ಯಾವುದೇ ಒಂದು ರೋಗ ವಾಪಸ್ಸು ನಮ್ಮ ದೇಹಕ್ಕೆ ಬರಲಿಕ್ಕೆ ಬಹಳ ಸುಲಭವಾಗಿ ನಾವು ಅಣಿವು ಮಾಡಿಕೊಟ್ಟಂಗೆ ಆಗುತ್ತೆ. ಈ ಸ್ಟ್ರೆಸ್ ಬಿಹೇವಿಯರು ಕೆಲವೊಬ್ರು ಮನುಷ್ಯರಲ್ಲಿ ಜಾಸ್ತಿ ಕಾಣುತ್ತೆ. ನಾವು ಟೈಪ್ ಎ ಪರ್ಸನಾಲಿಟೀಸ್ ಅಂತ ಹೇಳ್ತೀವಿ. ಸೊ ಅವರು ಬಹಳ ರಿಸ್ಕ್ ಟೇಕಿಂಗ್ ಬಿಹೇವಿಯರ್ ಇರುತ್ತೆ, ಎಷ್ಟೇ ಆಗಲಿ ಬೇಗ ಅದನ್ನ ಒಪ್ಕೊಳಲ್ಲ, ಯಾಕೆ ಸಾಧನೆ ಮಾಡಬಾರ್ದು, ಯಾಕೆ ಟ್ರೈ ಮಾಡಬಾರ್ದು ಅನ್ನೋ ಒಂದು ಮನೋಭಾವನೆ ಸಿಕ್ಕಾಪಟ್ಟೆ ಇರುತ್ತೆ. ಆಮೇಲೆ ಯಾರೋ ಒಬ್ರು ಏನಾರ ಅಂದ್ರೆ ಹೋಗ್ಲಿ ಬಿಡು ಅನ್ನೋ ಆಟಿಟ್ಯೂಡ್ ಇಲ್ದಲೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗೋ ಅಂಥದ್ದು. ಸೊ ಈ ಥರ ಮನೋಭಾವನೆ ಇರೋ ವ್ಯಕ್ತಿಗಳಲ್ಲಿ ಅದು ಜಾಸ್ತಿ ತೊಂದರೆಗೆ ಒಳಗಾಗ್ತಾರೆ.
ಡಾಕ್ಟರ್, ಸ್ಟ್ರೆಸ್ ಎಷ್ಟಿದೆ ಅಂತ ನಾವು ಹೇಗೆ ಪರಿಗಣಿಸೋದು?
ಈಗ ಒಬ್ಬ ವ್ಯಕ್ತಿ ಎಷ್ಟು ಹೈಟ್ ಇದ್ದಾನೆ ಅನ್ನೋಕ್ಕೆ ಒಂದು ಟೇಪ್ ಆದರೆ ಸಾಕಾಗುತ್ತೆ. ಆದರೆ ಈ ಸ್ಟ್ರೆಸ್ ಅನ್ನೋದು ಸ್ವಲ್ಪ ಕಾಂಪ್ಲಿಕೇಟೆಡ್ ಥಿಂಗ್. ಹಾಗಾಗಿ ಇದಕ್ಕೆ ಕೆಲವೊಬ್ಬರು ಎಲ್ಲ ಪ್ರಯತ್ನ ಪಟ್ಟು ಈಗ ಸಾಧಾರಣವಾಗಿ ಬಳಸುವಂಥ ಒಂದು ಸ್ಕೇಲ್ ಇದೆ. ಏನಂತೀವಿ ಅಂದರೆ ಸೋಷಿಯಲ್ ರಿಅಡ್ಜಸ್ಟಿಂಗ್ ರೇಟಿಂಗ್ ಸ್ಕೇಲ್ ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ 43 ಇವೆಂಟ್ಸನ್ನ ಅವರು ಪಟ್ಟಿ ಮಾಡಿದ್ದಾರೆ. ಸೊ ಆ ಪ್ರತಿಯೊಂದು ಇವೆಂಟಿಗೆ ಇಷ್ಟು ಅಂಕೆ ಅಂತ ಅಲಾಟ್ ಮಾಡಿದ್ದಾರೆ. ಸೊ ನಿಮ್ಮ ಜೀವನದಲ್ಲಿ ಅದು ನಡೆದಿದ್ದೇ ಆದರೆ ಅಷ್ಟು ಅಂಕಿಗಳನ್ನ ನೀವು ಸೇರ್ಸ್ಕೊಂತ ಹೋಗ್ಬೇಕು. ಹೋದ ವರ್ಷದಲ್ಲಿ ಇಷ್ಟು ವರ್ಷ ಆಗಿರೋ ಇವೆಂಟ್ಸ್ ಎಲ್ಲ ಸೇರಿರೋ ಅಂಕೆ 300 ದಾಟಿದ್ರೆ ನಿಮಗೆ ಸ್ಟ್ರೆಸ್ ಇದೆ ಅಂತ ಲೆಕ್ಕ. ಇದಲ್ದಲೆ ಈ ಶಾಲಾ ಕಾಲೇಜುಗಳಲ್ಲಿ ಇರುವಂತ ವಿದ್ಯಾರ್ಥಿಗಳಿಗೆ ಸ್ಟ್ರೆಸ್ ಇದೆಯೋ ಇಲ್ಲೋ ಅನ್ನೋದಕ್ಕೆ HESI, higher education stress inventory ಅಂತ ಹೇಳಿ ಒಂದು ಪ್ರಶ್ನಾವಳಿಗಳು ಇದೆ. ಸೊ ಅದನ್ನ ಬರೆದ ಮೇಲೆ ಅದರಲ್ಲಿ ಎಷ್ಟು ಸ್ಕೋರ್ ಬರುತ್ತೆ ಅನ್ನೋದ್ರ ಮೇಲೆ ಸ್ಟ್ರೆಸ್ ಇದೆಯೋ ಇಲ್ಲೋ ಅನ್ನೋ ರೀತಿ ನಮಗೆ ಗೊತ್ತಾಗುತ್ತೆ. ಈ ಸ್ಟ್ರೆಸ್ಸಿಂದ ದುಷ್ಪರಿಣಾಮ ಆಗೋದ್ರಲ್ಲಿ ಒಂದು 4 ಸ್ಟೇಜಸ್ ಇರುತ್ತೆ. ಮೊದಲನೇ ಸ್ಟೇಜಲ್ಲಿ ಅಲಾರಂ ರಿಯಾಕ್ಷನ್ ಅಂತೀವಿ. ಅಂದ್ರೆ ನಡೀದಲ್ಲೇ ಇರೋದು ಹೊಸದೇನೋ ನಡೀತಾ ಇದೆ ಅಂತ ನಮ್ಮ ದೇಹ ಹೇಳುತ್ತೆ. ನೆಕ್ಸ್ಟ್ ರೆಸಿಸ್ಟೆನ್ಸ್, ಆದಷ್ಟು ನಮ್ಮ ದೇಹ ಅದನ್ನ ತಡೆಗಟ್ಟಲಿಕ್ಕೆ ಅದನ್ನ ದಾಟಿ ಬರ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಮೂರನೇದು ಎಕ್ಸಾಷನ್, ಅಂದ್ರೆ ಆಗ್ತಾ ಇಲ್ಲ, ನನ್ನ ಕೈಲಿ ಇದನ್ನ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿ ಎಕ್ಸಾಷನ್ ಆಗುತ್ತೆ. ಈ ಸ್ಥಿತಿಲೇ ಬಹಳ ಜನ ತೊಂದರೆಗೊಳಗಾಗೋದು, ತಮ್ಮ ದೈನಂದಿನ ಜೀವನ ಹಾಳು ಮಾಡ್ಕೊಂತಾರೆ, ರಿಲೇಶನ್ಶಿಪ್ ಹಾಳು ಮಾಡ್ಕೊಂತಾರೆ, ಸೆಲ್ಫ್ ಡೆಸ್ಟ್ರಕ್ಷನ್ ಅಂದ್ರೆ ಸೂಸೈಡಲ್ ಟೆಂಡೆನ್ಸಿ ಕೂಡ ಬರುತ್ತೆ, ಪೂರ್ ಜಡ್ಜ್ಮೆಂಟ್ ಬರುತ್ತೆ, ಡ್ರೈವಿಂಗ್ ಸ್ಕಿಲ್ಸ್ ಎಲ್ಲ ತೊಂದರೆ ಆಗುತ್ತೆ. ಸೊ ಈ 3 ಹಂತದಲ್ಲಿ ಆ ಸ್ಟ್ರೆಸ್ ಹೋಗಿ ಹೋಗಿ ಕೊನೆಗೆ ಅದು ಅತಿರೇಕಕ್ಕೆ ಹೋಗುತ್ತೆ.
ಡಾಕ್ಟರ್, ಈ ಒತ್ತಡ ನಿರ್ವಹಣೆ ಅಥವಾ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ಗೆ ಏನೆಲ್ಲ ಟೆಕ್ನಿಕ್ಸ್ ಇವೆ, ಇದ್ರ ಬಗ್ಗೆ ಹೇಳಿ.
ಸೊ ಈಗ ನಾವು ಒತ್ತಡ ಹೇಗೆ ಬಂತೋ ಅದನ್ನ ರಿವರ್ಸ್ ಮಾಡೋದೇ ಟ್ರೀಟ್ಮೆಂಟ್. ಸೊ ಹಾಗಾಗಿ ಒಂದೇ ಮಂತ್ರ ಎಲ್ಲರಿಗೂ ಅಪ್ಲೈ ಆಗೋದಿಲ್ಲ. ಆದ್ರೂ ಬಹಳ ಮಟ್ಟಿಗೆ ಎಲ್ಲರಿಗೂ ಸೂಟ್ ಆಗೋಂಥ ಕೆಲವೊಂದು ಟ್ರೀಟ್ಮೆಂಟು ಅಥವಾ ಥೆರಪಿ ಅಥವಾ ಸಜೆಷನ್ಸನ್ನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಆದಷ್ಟು ನಿಮಗೆ ಆಗಿರೋಂಥ ಸ್ಟ್ರೆಸ್ಸಿನ ಮೂಲ ಏನು ಕಾರಣ ಇದೆ ಅದನ್ನು ಹುಡುಕಿ ಅದನ್ನು ಅಡ್ರೆಸ್ ಮಾಡೋದು ಬಹಳ ಮುಖ್ಯ. ಸೊ ಜನರಲ್ ಆಗಿ ಹೇಳೋದಾದರೆ ಮೆಡಿಟೇಷನ್, ಆಮೇಲೆ ಮೋಟಿವೇಶನಲ್ ಸ್ಪೀಕರ್ಸ್ನ ಮಾತುಗಳನ್ನು ಕೇಳೋವಂಥದ್ದು, ಒಳ್ಳೊಳ್ಳೆ ಇನ್ಸ್ಪೈರಿಂಗ್ ಸ್ಟೋರೀಸ್ನ ಕೇಳೋವಂಥದ್ದು, ಆಮೇಲೆ ಕೆಲವೊಂದು ಮೆಡಿಕೇಶನ್ ಇದೆ, ಇವು ಯಾವುದಕ್ಕೂ ಅದು ಕೆಲಸ ಮಾಡಲಿಲ್ಲ ಅಂದಾಗ ಕೆಲವೊಂದು ಮೆಡಿಕೇಶನ್ಸ್ ಇದೆ. ಆಮೇಲೆ ಮಂಪರು ಪರೀಕ್ಷೆ ಏನು ನಾವು ಕೇಳ್ಪಟ್ಟಿದ್ದೀವಿ, ಅದರಲ್ಲೂ ಕೂಡ ಕೆಲವೊಂದು ಮಾನಸಿಕವಾಗಿ ಕೆಲವೊಬ್ರು ತಪ್ಪು ಕಲ್ಪನೆ ಅನ್ಕೊಂಡಿರ್ತಾರೆ, ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡು ಹೊರಗೆ ಹೇಳ್ಕೊಳಕ್ಕಾಗ್ದಲೇ ತೊಂದರೆ ಅನುಭವಿಸ್ತಿರ್ತಾರೆ. ಅದನ್ನ ಅವ್ರಿಗೆ ಟ್ರಾನ್ಸ್ ಸ್ಟೇಟಲ್ಲಿ ಕರ್ಕೊಂಡೋಗಿ ಅಲ್ಲಿ ಮನಸ್ಸಲ್ಲಿ ನಾವು ಅದನ್ನ ಟ್ರೀಟ್ಮೆಂಟ್ ಕೊಡ್ತೀವಿ. ನೆಕ್ಸ್ಟು ಎಕ್ಸಸೈಸ್, ಮ್ಯೂಸಿಕ್. ಕೆಲವೊಬ್ಬರಿಗೆ ಮ್ಯೂಸಿಕ್ ಥೆರಪಿ ಬಹಳ ಒಳ್ಳೆ ರೀತಿಲಿ ಕೆಲಸ ಮಾಡುತ್ತೆ. ಇನ್ನ ಒಂದು ಮೆಥಡ್ ಅಂದ್ರೆ ನಮಗೆ ನಾವು ಮಾತಾಡ್ಕೊಳ್ಳೋವಂಥದ್ದು. ಮನೇಲಿ ಒಬ್ಬರೇ ಇದ್ದಾಗ ಕನ್ನಡಿ ಮುಂದೋ ನಾವಾಗೆ ನಾವು ಮಾತಾಡ್ಕೊಂಡು ನನಗೆ ಈ ಥರ ತೊಂದರೆ ಇದೆ, ಇದಕ್ಕೆ ಏನು ಮಾಡಬೇಕು ಅಂದರೆ we are defining our self. ನಮ್ಗೆ ಏನು ತೊಂದರೆ ಇದೆ ನಾವು ಅದನ್ನು ಕರೆಕ್ಟಾಗಿ ಕ್ಲಾರಿಟಿ ತೊಗೊಂತೀವಿ. ಅವಾಗ ಅಟ್ಲೀಸ್ಟ್ ನಾವು ಏನು ಮಾಡಬೇಕು ಅನ್ನೋದು ಒಂದು ಹೊರಗಡೆ ಬರುತ್ತೆ. ಆಮೇಲೆ ಹ್ಯೂಮರ್, ನಮಗೆ ಇಷ್ಟ ಆಗುವಂಥ ಒಂದು ಹಾಸ್ಯ ಧಾರಾವಾಹಿಗಳು ಇರ್ಬೋದು, ಇಲ್ಲ ಹಾಸ್ಯ ಸಂಗತಿಗಳು ಇರ್ಬೋದು, ಅವನ್ನ ಕೇಳೋವಂಥದ್ದು. ಫ್ರೆಂಡ್ಸ್, ಬಹಳ ದಿವಸಗಳಿಂದ ನಮಗೆ ಟಚ್ಚಲ್ಲಿ ಇದ್ರೂ ನಾವು ಗಮನಿಸದಲ್ಲೇ ಇರುವಂಥ ಫ್ರೆಂಡ್ಸ್ನ ವಾಪಸ್ ಸೇರಿಸ್ಕೊಂಡು ಅವ್ರ ಜೊತೆ ಮಾತಾಡಿ ಮನ್ಸು ಹಗುರ ಆಗುವಂಥದ್ದು ಇವೆಲ್ಲ ಮಾಡ್ಕೋಬೇಕು.
ಹ್ಮ್.
ಆಮೇಲೆ ಅವರ ಜೊತೆ ಇರೋರು ಏನು ಮಾಡಬೇಕು ಅನ್ನೋಕ್ಕೆ ಅಪ್ರೈಸಲ್ಸ್, ಆದಷ್ಟು ಸಣ್ಣ ಪ್ರಮಾಣದ ಅಚೀವ್ಮೆಂಟೇ ಇರ್ಬೋದು, ಅದನ್ನ ಹೊಗಳಿ ಅವ್ರಿಗೆ ಹುರಿದುಂಬಿಸಿ, ಇಲ್ಲ ಚೆನ್ನಾಗಿ ಮಾಡ್ತಿದ್ಯಾ ಮುಂದೆ ಮಾಡು ಅಂತ ಹೇಳಿದ್ರೆ ಅವ್ರಿಗೆ ಇನ್ನಷ್ಟು ಉತ್ತೇಜನ ಸಿಗುತ್ತೆ.
ಹ್ಮ್.
ನೆಕ್ಸ್ಟ್ ಡಿಸ್ಪ್ಲೇಸ್ಮೆಂಟ್ ಅಂತೀವಿ. ಅಂದ್ರೆ ನಂಗೆ ಈ ಪರ್ಟಿಕ್ಯುಲರ್ ಕೆಲಸದಿಂದ ಒತ್ತಡ ಆಗ್ತಿದೆ ಅಂದ್ರೆ ಅದನ್ನ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿ ಚೆನ್ನಾಗಿರುವಂಥ ಬೇರೆ ಯಾವ್ದಾರ ಕೆಲಸ, ಕಡಿಮೆ ಸಂಬಳನೇ ಇರಲಿ ಬಟ್ ಮನಸ್ಸಿಗೆ ಖುಷಿ ಕೊಡುವಂಥ ಉಲ್ಲಾಸ ಬರುವಂಥ ಎನ್ವೈರ್ಮೆಂಟ್ ಇರುವಂಥ ಒಂದು ಕೆಲಸನ ಆಯ್ಕೆ ಮಾಡ್ಕೊಳೋದು.
ಹ್ಮ್. ಹ್ಮ್.
ಬಹಳ ಮಟ್ಟಿಗೆ ನಮಗೆ ಸ್ಟ್ರೆಸ್ ಆಗಕ್ಕೆ ಕಾರಣ ಏನು ಅಂದರೆ ಕಂಪ್ಯಾರಿಸನ್. ನನ್ನ ಜೀವನಕ್ಕೆ ನನಗೇನು ಬೇಕು, ಇವತ್ತಿಗೂ ನಾಳೆಗೂ ನಾನು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀನ. ಸೊ ಈ ಥರ ನಮ್ಮ ಬೆಳವಣಿಗೆನ ನಾವು ನೋಡ್ಕೊಳ್ತಾ ಹೋದರೆ ಆವಾಗ ನಮ್ಮ ಜೀವನ ಬಹಳ ಸುಲಭ ಆಗುತ್ತೆ. ಜೊತೆಗೆ ನಮಗಿಂತ ಕಡಿಮೆ ಇರುವಂಥ ಜನಗಳನ್ನ ನೋಡಿ ನಮಗೆ ಎಷ್ಟು ಭಗವಂತ ಒಳ್ಳೆ ರೀತಿಲಿ ಜೀವನ ಕೊಟ್ಟಿದ್ದಾನೆ, ಒಂದು ಆಯಸ್ ಇರ್ಬೋದು, ತಕ್ಕ ಮಟ್ಟಿಗೆ ದುಡ್ಡಿರ್ಬೋದು, ಆರೋಗ್ಯ ಇರ್ಬೋದು, ಇಷ್ಟು ಇಲ್ದಲೇ ಇರುವಂಥ 75% ಜನ ಇದ್ದಾರೆ ದೇಶದಲ್ಲಿ.
ಹ್ಮ್. ಹ್ಮ್.
ಸೊ ಅದಕ್ಕೆ ನಾವು ಥ್ಯಾಂಕ್ಫುಲ್ ಆಗಿ ಇರಬೇಕು, ಇದನ್ನ ಮನದಟ್ಟು ಮಾಡ್ಕೋಬೇಕು.
ಹ್ಮ್.
ಜೊತೆಗೆ time management, most of the times ನಮಗೆ ಸ್ಟ್ರೆಸ್ ಆಗುವಂಥದ್ದು ಅರ್ಜೆಂಟ್ ಆದಾಗ, ತಕ್ಕ ಮಟ್ಟಿಗೆ ಪ್ರಿಪ್ರೇಷನ್ ಇಲ್ದಲೇ ಇದ್ದಾಗ.
ಹ್ಮ್. ಹ್ಮ್.
An ounce of preparation is a ton of efficiency ಅಂತ ಸರ್ ಎಂ ವಿಶ್ವೇಶ್ವರಯ್ಯನವರು ಹೇಳಿದ್ದಾರೆ.
ಹ್ಮ್.
ಸೊ ಹಾಗೆ ಆ ಸಮಯ ಮ್ಯಾನೇಜ್ ಮಾಡುವಂಥದ್ದು ಕಲಿಬೇಕು. Plus muscle relaxation.
ಇನ್ನು ತೀವ್ರ ಒತ್ತಡಕ್ಕೆ ಒಳಗಾದವರಿಗೆ ಮಾನಸಿಕ ಅಷ್ಟೇ ಅಲ್ಲ, ಇನ್ನೂ ಯಾವೆಲ್ಲ ವೈದ್ಯಕೀಯ ಚಿಕಿತ್ಸೆಗಳು ಲಭ್ಯವಿದೆ, ಇದ್ರ ಬಗ್ಗೆ ಹೇಳಿ ಸರ್.
ತೀವ್ರ ಒತ್ತಡಕ್ಕೆ ಒಳಗಾದಾಗ ನಾ ಆಗಲೇ ಹೇಳಿದಾಗೆ ಅಬ್ಲೇಷನ್ ಥೆರಪಿ ಅಂತ ಹೇಳ್ತೀವಿ.
ಹ್ಮ್.
ಸೊ ಅಬ್ಲೇಷನ್ ಥೆರಪಿ ಅಂದರೆ ಅವ್ರಿಗೆ ಒಂದು ಥರದ ಕೆಮಿಕಲ್ನ ಇಂಜೆಕ್ಟ್ ಮಾಡಿ ಅವರು ಅರ್ಧ ಸುಪ್ತಾವಸ್ಥೆಗೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಅವ್ರ ಮನಸ್ಸಲ್ಲಿ ಏನೇನಿದೆ ಯಾವಾಗ ಕಾನ್ಷಿಯಸ್ನೆಸ್ಸಲ್ಲಿ ಅವ್ರು ಹೇಳೋಕ್ಕಾಗಲ್ಲ, ಅದನ್ನೆಲ್ಲ ಅವರಲ್ಲಿ ಬಿಚ್ಚಿಡ್ತಾರೆ. ಅದು ತಪ್ಪಿದ್ದಲ್ಲಿ ಅಲ್ಲೇ ನಾವು ಅದನ್ನು ಕರೆಕ್ಷನ್ನು ಮಾಡ್ಬೋದು. ಇದು ಮಾನಸಿಕವಾಗಾಯಿತು. ದೈಹಿಕವಾಗಿ ಈಗ ಕೆಲವೊಬ್ಬರಿಗೆ ಯಾವುದೋ ಒಂದು ಸಿಚುವೇಶನ್ಗೆ ಹೋಗ್ತಿದ್ದಂಗೆ ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ, BP ಜಾಸ್ತಿ ಆಗುತ್ತೆ, ತಡಿಯೋಕ್ಕಾಗಲ್ಲ, ಅಷ್ಟು ಬೆವರ್ತಾರೆ. ಸೊ ಇದಕ್ಕೆಲ್ಲ ಹೋಗ್ಲಾಡ್ಸೋಕ್ಕೆ ಬೀಟಾ ಬ್ಲಾಕರ್ಸು ಈ ಥರ ಎಲ್ಲ ಕೆಲವೊಂದು ಔಷಧಿಗಳು ಕೊಡ್ತೀವಿ. ಇಲ್ಲ ಕೆಲವೊಬ್ರಿಗೆ ತಪ್ಪು ಕಲ್ಪನೆ ಎಷ್ಟರ ಮಟ್ಟಿಗೆ ಆಗ್ಬಿಟ್ಟಿರುತ್ತೆ ಅಂದರೆ ಇನ್ನು ಯಾವ ಮಟ್ಟದಲ್ಲೂ ಅದು ಕಂಟ್ರೋಲಿಗೆ ಬರ್ತಿರಲ್ಲ. ಆವಾಗ ಅದಕ್ಕೆ ಕೆಲವೊಂದು ಔಷಧಿಗಳಿದೆ, ಸೈಕೋಟಿಕ್ಸ್ ಮೆಡಿಸಿನ್ಸ್ ಇದೆ. ಸೊ ಅವೆಲ್ಲ ಕೊಟ್ಟು ಸರಿ ಮಾಡ್ತಾರೆ. ಮುಖ್ಯವಾಗಿ ನಮಗೆ ಬಿಹೇವಿಯರಲ್ ಥೆರಪಿ ಬೇಕು. ಅಂದ್ರೆ ಯಾರೋ ಒಬ್ರು ಹೇಳೋರು ಬೇಕು, ನೋವನ್ನು ಹಂಚ್ಕೊಳೋ ಅಂತ ವ್ಯಕ್ತಿ ಬೇಕು, ಆಮೇಲೆ ಅದು ನೀನು ಮಾಡ್ತಾ ಇರೋದು ಸರಿನಾ ತಪ್ಪು ಅಂತ ನ್ಯೂಟ್ರಲ್ ಆಗಿ ಅನಲೈಸ್ ಮಾಡೋ ಅಂತ ವ್ಯಕ್ತಿ ಬೇಕು. ಈಗ ಯಾವುದೇ ಒಂದು ಕೆಟ್ಟ ಸಿಚುವೇಶನ್ ಇದ್ರು ಅದರಲ್ಲಿರೋ ಒಳ್ಳೆತನನ ಗುರುತಿಸುವಂಥ ಶಕ್ತಿ ಬೇಕು. ಈಗ ನಿಂತಿರೋ ಗಡಿಯಾರ ದಿನಕ್ಕೆ 2 ಸತಿ ಸರಿಯಾಗಿರೋ ಸಮಯ ತೋರಿಸುತ್ತೆ ಅಂತ ಹೇಳ್ತೀವಿ.
ಹ್ಮ್.
ಸೊ ಆ ಮನೋಭಾವನೆನ ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸ್ಕೋಬೇಕು. ಸೊ ಈ ಥರ ಬಂದಿರೋ ಸಿಚುವೇಶನ್ನ ಎನರ್ಜಿನೇ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಬಳಸ್ಕೋಬೇಕು.
ಹ್ಮ್.
ಇನ್ನೊಂದು ಮೆಥಡ್ ಅಂದ್ರೆ ಗಾರ್ಬೇಜ್ ಟ್ರಕ್ ಫಿನಾಮಿನಾ ಅಂತ ಇದೆ. ಎದುರುಗಡೆ ಯಾವನೋ ಒಬ್ಬ ಬೈತಾ ಇದ್ದಾನೆ ಅಂದ್ರೆ ನೀವು ಅವನಿಗೆ ರಿಯಾಕ್ಟ್ ಮಾಡಬೇಕಾಗಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಅವನಿಗೆ ರಿಯಾಕ್ಷನ್ ನೀವು ಕೊಡೋದಲ್ಲೇ ಇದ್ರೆ ಅವನ ಯಾವ ಮಾತುಗಳು ನಿಮಗೆ ತಟ್ಟೋದಿಲ್ಲ. Plus fill your mind with positive energies. ಒಳ್ಳೊಳ್ಳೇದು ಏನೇನಿದೆ ಜೀವನದಲ್ಲಿ ಅದನ್ನೆಲ್ಲ ನೋಡಿ ಪಟ್ಟಿ ಮಾಡಿಕೊಂಡು ಆವಾಗ ಆವಾಗ ಪುನರಾವರ್ತನೆ ಮಾಡಬೇಕು.
ಹ್ಮ್. ಹ್ಮ್.
ಆವಾಗ ಹೇಗೆ ನಾವು ಒಂದು ಕಪ್ಪು ಚುಕ್ಕೆ ಗೋಡೆ ಮೇಲಿದ್ರೆ ಬಿಳಿ ಬಣ್ಣ ಬಳದು ಅದನ್ನ ಮಾಯ ಮಾಡ್ಬೋದು. ಸೊ ನಮ್ಮ ಮನಸ್ಸಿನ ಸ್ಥಿತಿಗಳಲ್ಲೂ ಹಾಗೆ ಯಾವುದೇ ಒಂದು ಕೆಟ್ಟ ಸನ್ನಿವೇಶ ಇದ್ರೆ ಹಳೆ ನಡೆದಿರುವಂಥ ಒಳ್ಳೆ ಸನ್ನಿವೇಶಗಳನ್ನ ಮೆಲುಕು ಹಾಕಿದ್ರೆ ಅದರಿಂದ ಹೊರಗೆ ಬರಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್. ಇನ್ನು ಡಾಕ್ಟರ್, ಕೊನೆಯದಾಗಿ ಚಿಕ್ಕ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಹಾಗೂ ದೊಡ್ಡವರಲ್ಲಿ ಮತ್ತೆ ಅವರ ಕೆಲಸದ ಜಾಗ ಅಥವಾ ವರ್ಕ್ ಪ್ಲೇಸ್ಗಳಲ್ಲಿ ಒತ್ತಡ ನಿರ್ವಹಣೆಗೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಬೋದು?
ನಾ ಆಗಲೇ ಹೇಳ್ದಾಗೆ ಕಂಪ್ಯಾರಿಸನ್, ಒಬ್ರನ್ನೊಬ್ರನ್ನ ನಾವು ಕಂಪೇರ್ ಮಾಡಿ ಅದನ್ನ ಒಂದು ಅಳತೆ ಮಾಡಿದಾಗಲೇ ನಮಗೆ ಈ ಸ್ಟ್ರೆಸ್ ಅನ್ನೋದು ಈ ವರ್ಕಿಂಗ್ ಎನ್ವೈರ್ಮೆಂಟ್ ಆಗಲಿ ಮಕ್ಕಳಲ್ಲಿ ಕಾಣುವಂಥದ್ದು. ಈಗ ಮಕ್ಕಳಲ್ಲಿ ಎಲ್ಲ ಮಕ್ಕಳು ಒಂದೇ ವಿಧವಾಗಿರೋದಿಲ್ಲ. ಕೆಲವೊಬ್ಬರಿಗೆ ಓದಿನಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಕೆಲವೊಬ್ರು ಅವರ ಆಟದಲ್ಲಿರುತ್ತೆ, ಕೆಲವೊಬ್ರು ಮ್ಯೂಸಿಕ್ ಅಲ್ಲಿ ಇರ್ತಾರೆ, ಕೆಲವೊಬ್ರು ನಾಳೆ ಬಿಸ್ನೆಸ್ ಅಲ್ಲಿ ಅವ್ರು ಚೆನ್ನಾಗಿ ಮಾಡೋರು ಇರ್ತಾರೆ. ಅದನ್ನ ನೀವು ಶಾಲೆಯ ಮಟ್ಟದಲ್ಲಿ ಅದನ್ನ ಗುರುತಿಸ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಅವ್ರಿಗೆ ತಕ್ಕ ಮಟ್ಟಿಗೆ ಒಂದು ಬೇಕಿರೋಂಥ ಒಂದು ಇಂಗ್ಲಿಷು, ಮ್ಯಾಥ್ಸು, ನಾಳೆ ಲೆಕ್ಕ ಹಾಕ್ಲಿಕ್ಕೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಬಂತ, ಬಾಕಿದಕ್ಕೆ ಸ್ಟ್ರೆಸ್ ಮಾಡಕ್ಕೆ ಹೋಗ್ಬಾರ್ದು ಅವ್ರಿಗೆ. ಅವ್ರಿಗೆ ನೀನು ಇಷ್ಟು ರ್ಯಾಂಕೇ ತಗೋಬೇಕು, ಇಷ್ಟು ಮಾರ್ಕ್ಸೇ ತಗೋಬೇಕು ಅಂದಲೆ ಅವರ ಕೆಪಾಸಿಟಿಲಿ ಏನು ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಅದಕ್ಕೆ ಹುರಿದುಂಬಿಸ್ತಾ ಹೋದ್ರೆ ಒಂದು ಕಾಲದಲ್ಲಿ ಅವರು ಇಂಪ್ರೂವ್ ಆಗೇ ಆಗ್ತಾರೆ, ಅವ್ರದೇ ಆದಂಥ ನಿರ್ದಿಷ್ಟ ಒಂದು ವ್ಯಕ್ತಿತ್ವನ ಬೆಳೆಸ್ಕೊಂತಾರೆ. ಇದೇ ರೀತಿ ವರ್ಕಿಂಗ್ ಎನ್ವೈರ್ಮೆಂಟಲ್ಲಿ ಬರೋದಾದ್ರೆ ಇವತ್ತು ಎಸ್ಪೆಷಲಿ ಈ ಒಂದು ಫಾಸ್ಟ್ ಯುಗದಲ್ಲಿ ಎಲ್ಲರಿಗೂ ಅರ್ಜೆಂಟ್ ಪ್ರಮೋಷನ್ಸ್ ಆಗಬೇಕು, ಸಂಬಳ ಹೆಚ್ಚಾಗಬೇಕು ಅಂದ್ರೆ ಇಷ್ಟು ನಾವು ಎಕ್ಸ್ಪೆಕ್ಟೇಷನ್ ನಮ್ಮ ಜೀವನದಲ್ಲಿ ನಾವು ಇಟ್ಕೋಬಾರ್ದು. ಹಳೆ ಕಾಲದಲ್ಲಿರೋರು ಒಂದು ಹಳ್ಳಿಲಿ, ಕಾಡಲ್ಲಿ, 1 ಎಕರೆ 2 ಎಕರೆ ಜಮೀನಲ್ಲೇ ಎಷ್ಟು ಸಂತೋಷವಾಗಿದ್ರೋ, ನಾವಿವತ್ತು ಸಿಟಿಲಿ ಎಲ್ಲ ಸೌಕರ್ಯಗಳು ಇದ್ದೂ ಕೂಡ ನಾವು ಅದರ 10% ಅಷ್ಟು ನಾವು ಸಂತೋಷವಾಗಿಲ್ಲ. ಕೈಯಲ್ಲಿ ರಾಜ ಮಹಾರಾಜರಿಗೂ ಇಲ್ದಲೇ ಇರುವಂತ ವ್ಯವಸ್ಥೆ ಇವತ್ತು ನಮ್ಮ ಕೈಲಿದ್ದು, ಒಂದು ಮೊಬೈಲ್ ಆಗಲಿ, ಒಂದು TV ಆಗಲಿ, ಒಂದು ಇಂಟರ್ನೆಟ್ ಆಗಲಿ, ಯಾವ ದೊಡ್ಡ ಮಹಾರಾಜರಿಗೂ ಯಾವ ಕಾಲದಲ್ಲೂ ಇಲ್ದಲೇ ಇರೋ ವ್ಯವಸ್ಥೆ ಇವತ್ತು ಪ್ರತಿ ಆರ್ಡಿನರಿ ಮನುಷ್ಯನ ಕೈಲಿದೆ. ಬಟ್ ಅದನ್ನ ನಾವು ಗುರುತಿಸ್ತಾ ಇಲ್ಲ, ಅದಕ್ಕೆ ನಾವು ಖುಷಿ ಪಡ್ತಾ ಇಲ್ಲ. ಎಷ್ಟೋ ಜನಕ್ಕೆ ಇಲ್ದಲೇ ಇರೋ ವ್ಯವಸ್ಥೆ ನಮ್ಮ ಕೈಲಿ ಇದೆಯಲ್ಲಪ್ಪ ಅಂತ ಹೇಳಿ ಅದಕ್ಕೆ ಖುಷಿ ಪಟ್ಕೋಬೇಕು.
ಡಾಕ್ಟರ್ ಚೇತನ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಒತ್ತಡ ನಿರ್ವಹಣೆ ಕುರಿತು ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಅವಕಾಶಕ್ಕಾಗಿ ಧನ್ಯವಾದಗಳು.
ಇದುವರೆಗೂ ಒತ್ತಡ ನಿರ್ವಹಣೆ ಈ ಕುರಿತು ಶಿವಮೊಗ್ಗ ಸುಬ್ಬಯ್ಯ ಸಮೂಹ ಸಂಸ್ಥೆಯ ಶರೀರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಚೇತನ್ ಹೆಚ್.ಎ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜಿ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನು ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.